ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಏನಿದೆ ಇವತ್ತಿಂದ ವಿಡಿಯೋ ಅಂದರೆ, ಎಲ್ಲ ಕಡೆನೂ ಹರಡ್ತಾ ಇದೆ ಅಲ್ವಾ ಸುದ್ದಿ, ಮೋದಿ ಸರ್ಕಾರದಿಂದನೂ ದುಡ್ಡು ಬರುತ್ತೆ, ಮೋದಿ ಸರ್ಕಾರದಿಂದನೂ ದುಡ್ಡು ಬರುತ್ತೆ ಅಂತ. ಸೊ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಲಿಕ್ಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ಹೌದು, ಮೋದಿ ಸರ್ಕಾರದಿಂದನೂ ಎಲ್ಲರ ಖಾತೆಗೂ ಒಂದೊಂದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಬಟ್ ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರಲ್ಲ ಅಂತ ತಿಳ್ಕೊಳ್ಳೋಣಂತೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಸೊ ಏನಪ್ಪ ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ, ಮೋದಿ ಸರ್ಕಾರದಿಂದನೂ ಎಲ್ಲರ ಖಾತೆಗೆ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಬಟ್ ಯಾರಿಗೆ? ಬಿ ಪಿ ಎಲ್ ಕಾರ್ಡ್ ಇರೋರಿಗೆ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮತ್ತು ಅಂತ್ಯೋದಯ ಕಾರ್ಡ್ ಇರೋರಿಗೆ, ಅಂಥವರಿಗೆ ಮಾತ್ರ ಮೋದಿ ಸರ್ಕಾರದಿಂದ ಸಾವಿರ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಆದರೆ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬರಲ್ಲ. ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬೇಜಾರಾಗುತ್ತೆ ಅಲ್ವಾ? ಸೊ ಅವರಿಗೆ ಇದು ಬ್ಯಾಡ್ ನ್ಯೂಸ್. ಯಾಕಂದರೆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಪರ್ಟಿಕ್ಯುಲರಾಗಿ ಹೇಳಿದ್ದಾರೆ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ, sorry B P L card ಹ್ಞೂ ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಮಾತ್ರ ಬರುತ್ತೆ. ಎ ಪಿ ಎಲ್ ಕಾರ್ಡ್ ಅವರಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಅವರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ Gruhalakshmi ಅಮೌಂಟ್ ಮಾತ್ರ ಎ ಪಿ ಎಲ್ ಕಾರ್ಡ್ ಇದ್ರೂ ಬಿ ಪಿ ಎಲ್ ಕಾರ್ಡ್ ಇದ್ರೂ ಇಬ್ರಿಗೂ ಬರುತ್ತೆ. ಏನು ಇದ್ರ ಇದ್ರ ರಿಸ್ಟ್ರಿಕ್ಷನ್ಸ್ ಮತ್ತು ಕಂಡೀಷನ್ಸ್ ನೋಡೋಣಂತೆ ಬನ್ನಿ. ಮತ್ತು ಬಿ ಪಿ ಎಲ್ ಕಾರ್ಡ್ ಇದ್ದವರು, ಸಾರಿ, ಕೇಂದ್ರದಿಂದ ಒಂದೊಂದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತಲ್ಲ, ಅವರ ಇನ್ಕಮ್ ವಾರ್ಷಿಕ ಆದಾಯ ಎಷ್ಟಿರಬೇಕು ಅಂದರೆ ಹಳ್ಳಿಯಲ್ಲಿರೋರು ಇರೋರ್ದು ಎರಡು ಲಕ್ಷದ ಒಳಗೆ ಇರಬೇಕು, ಎರಡು ಲಕ್ಷದ ಒಳಗೆ ಇರಬೇಕು. ಆಮೇಲೆ ಟೌನಲ್ಲಿರೋರ್ದು ಮೂರು ಲಕ್ಷದ ಒಳಗೆ ಇರಬೇಕು. ಸೊ ಈ ಇನ್ ಇನ್ಕಮ್ಮು ಇವ್ರದ್ದು ಇಷ್ಟಿರಬೇಕು. ಏನಪ್ಪ, ಯಾಕಂದರೆ ನಾವು ಬಿ ಪಿ ಎಲ್ ಕಾರ್ಡ್ ಮಾಡ್ತಾನ ಇನ್ಕಮ್ ಸರ್ಟಿಫಿಕೇಟ್ ಕೊಡಲಿಲ್ಲ ಹಂಗೆ ಮಾಡಲ್ಲಲ್ವ? ಸೊ ಬಿ ಪಿ ಎಲ್ ಕಾರ್ಡಲ್ಲಿ ಇನ್ಕಮ್ ಇದ್ದೇ ಇರುತ್ತಂತ ಹೇಳ್ತಾರಲ್ವ, ಹೌದು ಕರೆಕ್ಟ್. ಬಟ್ ಇಲ್ಲೂ ಇವರು ಮೆನ್ಷನ್ ಮಾಡಿದ್ದಾರೆ ಕಂಡೀಷನ್ಸು. ಸೊ ಹಾಗಾಗಿ ಬಿ ಪಿ ಎಲ್ ಕಾರ್ಡವರು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗೇ ಇರಬೇಕು. ಇವಾಗ ಅದು ಇನ್ಕಮ್ ಲೆವೆಲ್ನ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ ಅವರು ಕಂಡೀಷನ್ ಸ್ಪೆಷಲ್ಲಾಗಿ. ಮತ್ತು ಎಕ್ಸ್ಪೆಷಲಿ ರೇಷನ್ ಕಾರ್ಡು ಇ ಕೆ ವೈ C ಆಗಿರಬೇಕು. ಯಾಕಂದರೆ ರೇಷನ್ ತೊಗೊತಿರ್ತಾರಲ್ವ, ರೇಷನ್ನು ತೊಗೊತಿರ್ತಾರೆ, ಯಾರಾದರೂ ಅವ್ರ ಮನೇಲಿ ಡೆತ್ ಆಗಿರಲಿ, ಇಲ್ಲ ಯಾರಿಗಾದ್ರೂ ಜಾಯ್ನ್ ಆಗೋದು ಆಗೋದಿರಲಿ, ಅಪ್ಡೇಟ್ನ ಮಾಡಿಸ್ಬೇಕು. ಇ ಕೆ ವೈ ಸಿ ಅಂದರೆ ನೋನ್ ಇಯರ್ ಕಸ್ಟಮರ್ಸ್ ಅಂದರೆ ನೋನ್ your customers ಅಂತ. ಅದನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿ ಅದು ಅಪ್ಡೇಟ್ ಮಾಡಿಸ್ಬೇಕು. ಸೊ ಯಾರ್ದಾದ್ರೂ ಡೆತ್ ಆಗಿದ್ರೂ ರೇಷನ್ ತೊಗೊತಿರ್ತಾರೆ, ಬರ್ತು ಬಿಡು ಅವ್ರದ್ದು ಐದು ಕೆ ಜಿ ಅಕ್ಕಿ ಬರುತ್ತಲ್ಲ ಅಂತ. ಸೊ ಹಾಗೆಲ್ಲ ಇನ್ಮೇಲಿಂದ ಮಾಡೋಂಗೇ ಇಲ್ಲ. ಅದು ಮೇಯ್ನಾಗಿ ಇದರಲ್ಲಿ ಇ ಕೆ ವೈ ಸಿ ಆಗಿರಬೇಕು. ಆಮೇಲೆ ಇದು ಎಲ್ಲಿ ಏನು, ಇದ್ರ ಹೆಸರೇನು, ಏನು ಇನ್ನೂ ಇನ್ಫಾರ್ಮೇಷನ್ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ಇನ್ನೊಂದು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳಿ ತಿಳಿಸ್ತೀನಿ ಎಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ. ಸ್ವಲ್ಪ ಇಲ್ಲಿ ದಾವಣಗೆರೆಯಲ್ಲಿ ಪೋಸ್ಟ್ ಆಫೀಸಲ್ಲಿ ಹೋಗಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಐದನೇ ತಾರೀಕಿಗೆ ಎಲ್ಲ ನೀಟಾಗಿ ಇನ್ಫಾರ್ಮೇಷನ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಟೂ ಡೇಸ್ ಕಾಯೋಣಂತೆ, ಕಾದು ನಾವೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಮತ್ತೆ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಬಟ್ ಇದು ಮಾತ್ರ ಖಂಡಿತವಾಗ್ಲೂ ನಿಜ, ಮೋದಿ ಸರ್ಕಾರದಿಂದ ಸಾವಿರ ರೂಪಾಯಿ ಅಮೌಂಟ್ ಎಲ್ಲರ ಖಾತೆಗೂ ಬರ್ತಾ ಇದೆ. ಆಮೇಲೆ ಇದು ಅಕ್ಕಿ ಅಕ್ಕಿ ಹಣ ಅಲ್ಲ, ಇದೇ ಬೇರೆ ಅದೇ ಬೇರೆ, ಓಕೆನಾ? ನೆಕ್ಸ್ಟ್ ನೋಟಿಫಿಕೇಷನ್ ಬಂದಾಗ ನಾನು ಮತ್ತೆ ನಿಮಗೆ ಹೇಳಿ ತಿಳಿಸ್ತೀನಿ. ಆಮೇಲೆ ಮುಂಚೆ ರೇಷನ್ ಕಾರ್ಡಲ್ಲಿ ಓ ಟಿ ಪಿ ಹೇಳ್ತಾಯಿದ್ರು, ಅದ್ರ ಬಗ್ಗೆನೂ ನನಗೆ ಮೊನ್ನೆ ಮೆಸೇಜ್ ಬಂದಿತ್ತು. ಸೊ ಅದ್ರ ಬಗ್ಗೆನೂ ತಿಳಿಸೋಣ ಅಂತ. ಓ ಟಿ ಪಿ ಮೆಸೇಜ್ ಬರ್ತಿತ್ತು ಮುಂಚೆ. ಯಾರೇ ಹೋಗಿ, ಈಗ ನಾನು ನನ್ನ ಕಾರ್ಡು ಪಕ್ಕದ ಮನೆಯವ್ರು ಹೋಗಿ ತೊಗೊಂಡ್ರು ನಾನು ಮನೆಯಲ್ಲೇ ಕೂತು ಓ ಟಿ ಪಿ ಹೇಳಿದ್ರು ಅವ್ರ ಹತ್ರ ಅಕ್ಕಿ ಕೊಟ್ಟು ಕಳಿಸ್ತಿದ್ರು. ಸೊ ಈಗ ಹಾಗೆ ಮಾಡೋಂಗೇ ಇಲ್ಲ, ಯಾಕಂದರೆ ನನ್ನ ಕಾರ್ಡಿಗೆ ನಾನೇ ಹೋಗಿ ಹೆಬ್ಬೆಟ್ಟು ಕೊಡಬೇಕು, ನಿಮ್ಮ ಕಾರ್ಡಿಗೆ ನೀವೇ ಹೋಗಿ ಹೆಬ್ಬೆಟ್ಟು ಕೊಡಬೇಕು. ಅಂದರೆ ಮೀನ್ಸ್ ರೇಷನ್ ಕಾರ್ಡಲ್ಲಿ ಯಾರದೇ ಹೆಸರಿದ್ರೂ ಹೋಗಿ ಹೆಬ್ಬೆಟ್ಟನ್ನ ಕೊಟ್ಟು ತರ್ಬೋದು. ಬಟ್ ನಾನು ಪಕ್ಕದ ಮನೆಯವ್ರಿಗೆ ಕೊಟ್ಟೆ ಇಲ್ಲ ಇನ್ನೊಬ್ರಿಗೆ ಕೊಟ್ಟೆ ಅದೆಲ್ಲ ಮಾಡೋಂಗಿಲ್ಲ. ನಮ್ಮ ಕಾರ್ಡಿಗೆ ನಾವೇ ಹೋಗಿ ಹೆಬ್ಬೆಟ್ಟು ಕೊಟ್ಟು ಬರ್ಬೇಕು. ಇದೀಗ ರೂಲ್ಸ್ ಬಂದೇ ಆರು ತಿಂಗಳಾಯಿತು, ಬಟ್ ಇಲ್ಲೆಲ್ಲ ಈಗ ಬಂದು ಒಂದು ಎರಡು ಮೂರು ತಿಂಗಳಿಂದನೂ ಇದೇ ರೂಲ್ಸೇ ನಡೀತಾ ಇದೆ. ಯಾಕಂದರೆ ಕಾಳಸಂತೆ ಅಂತ ಊರಲ್ಲಿ ತುಂಬ ಇದು ಹಗರಣ ಆಗಿಬಿಟ್ಟಿದೆ. ಬೇರೆಯವ್ರದ್ದೆಲ್ಲ ರೇಷನ್ ಕಾರ್ಡಿಂದ ಅಕ್ಕಿ ತಗೊಳೋದು, ಅವ್ರದ್ದೆಲ್ಲ ಒ ಟಿ ಪಿ ತೊಗೊಂಡು ಅಕ್ಕಿಯನ್ನು ಜಾಸ್ತಿ, ಯಾಕಂದರೆ ಅಲ್ಲಿ ಫ್ರೀಯಿಂದ ತೊಗೊಂಡು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೀಗೆ ಇಪ್ಪತ್ತೈದು ರೂಪಾಯಿ ರೇಟಿಗೆ ಮಾರೋದು. ಈ ತ ಕ್ವಿಂಟಾಲ್ ಗಟ್ಟಲೆ ಅಕ್ಕಿನ ಸೇಲ್ ಮಾಡಿದ್ದಾರೆ. ಸೊ ಅದು ಹಗರಣ ಆದಾಗಿಂದನೂ ಈ ಥರ ಸರ್ಕಾರ ಎಚ್ಚೆತ್ಕೊಂಡಿದೆ. ಹಾಗಾಗಿ ಪ್ರತಿಯೊಬ್ಬರು ನನ್ನ ರೇಷನ್ ಕಾರ್ಡಿಂದ ನಾನೇ ಹೋಗಿ ತೊಗೋಬೇಕು. ಈಗ ನನ್ನ ರೇಷನ್ ಕಾರ್ಡಲ್ಲಿ ನಾನು, ನಮ್ಮ ಮನೆಯವ್ರು, ನನ್ನ ಮಗ, ಇವರಲ್ಲಿ ಯಾರಾದರೂ ಹೋಗಿ ತೊಗೋಬೋದು ಅವ್ರು ಥಂಬ್ ಕೊಟ್ಟು. ಆ ಥರ ನಮ್ಮ ರೇಷನ್ ಕಾರ್ಡಲ್ಲಿ ನಾವೇ ಥಂಬ್ ಕೊಟ್ಟು ಒ ಟಿ ಪಿ ಎಲ್ಲ ಹತ್ರನೂ ನಿಲ್ಲಿಸಿದ್ದಾರೆ, ಎಲ್ಲೂ ಒ ಟಿ ಪಿ ಇಲ್ಲ, ಎಲ್ಲ ಹತ್ರನೂ ನಿಲ್ಲಿಸಿದಾರಲ್ವ. ಸೊ ಹಾಗಾಗಿ ಈ ಹಗರಣ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಸರ್ಕಾರಕ್ಕೆ ಲಾಸ್ ಇದು, ಪಾಪ ಅವರು ಬಡವರಿಗಂತ ಕೊಡ್ತಿರೋದು, ಈ ರೀತಿ ಮಾಡಿದರೆ ಮೋಸ ಅಲ್ವಾ ಇದು. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಂಡು ಈ ರೂಲ್ಸ್ನ ತಂದಿದೆ. ಆಮೇಲೆ ಈ ಮೋದಿ ಸರ್ಕಾರದ ಬಗ್ಗೆ ಮತ್ತೇನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. Thank you. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.